ನೀವು ನಿಮಗೆ ನಿಜವಾಗಲೂ ಕೂಡ ಅಂಬೇಡ್ಕರ್ ಅವರ ಬಗ್ಗೆ ಮಾತನಾಡೋಕ್ಕೆ ನೈತಿಕತೆ ಇಲ್ಲ. ನೀವು ಮಾಡೋ ಕೆಲಸ ಏನು ಅಂತಂದರೆ, ನಾವು ದಲಿತ ನಾಯಕ ದಲಿತ ನಾಯಕ ಅಂತೇಳಿ ದಲಿತರನ್ನ ದಮನ ಮಾಡತಕ್ಕಂಥದ್ದೇ ನಿಮ್ಮ ಕೆಲಸ ಆಗಿದೆ. ನಿಮ್ಮವು ಅನೇಕ ವಿಚಾರಗಳು ನಾನು ತೆಗೆದಿಡಬೇಕಾಗುತ್ತೆ, ನೀವು ಮಾಡಿರ್ತಕ್ಕಂಥ ಅನ್ಯಾಯಗಳು ತೆಗೆದಿಡಬೇಕಾಗುತ್ತೆ. ನಿಮ್ಮ ಗನಂದಾರಿ ಕೆಲಸಗಳು ಏನು ಅಂತ ಹೇಳಿ ಹೇಳ್ಬೇಕಾ? ಏನೋ ದೊಡ್ಡದಾಗಿ ಹೇಳ್ತಿದ್ರಲ್ಲ ನೀವು. ಇಲ್ಲಿ ಹಿಂದೆ ಬಸಲಿಂಗಪ್ಪರ ಕಾಲದಲ್ಲಿ, ಪ್ರಸನ್ನ ಕುಮಾರ್ ಅವರ ಕಾಲದಲ್ಲಿ ನಮ್ಮ ಕಾಲೋನಿಗಳು ಹಂಗಿದ್ದು ಹಿಂಗಿದ್ದು ಅಂತ ಹೇಳಿ. ಸ್ವಾಮಿ, ನಮ್ಮ ತಾತ ಕುಡ್ಬೋಸ್ ಇಕ್ತಾ ಇದ್ರು, ನಮ್ಮ ಅಪ್ಪ ಚಡ್ಡಿ ಇಕ್ತಾ ಇದ್ರು, ನಾವು ಪ್ಯಾಂಟ್ಗಳು ಇಕ್ತಾ ಇದ್ದೀವಿ. ಕಾಲಕ್ಕೆ ತಕ್ಕಂಗೆ ಎಲ್ಲ ಬದಲಾಗಲೇಬೇಕು. ಹಿಂದೆ ಮಣ್ಣು ರೋಡ್ ಇತ್ತು, ಜಲ್ಲಿ ರೋಡ್ ಇತ್ತು, ಟಾರ್ ರೋಡ್ ಬಂದು ಇವಾಗ ಕಾಂಕ್ರೀಟ್ ರೋಡ್ಗಳು ಆಗ್ತವೆ. ಅದು ಸಹಜ. ಯಾರೇ ಇಲ್ಲಿ ಶಾಸಕರಾದರೂ ಕೂಡ ಅದು ಮಾಡಲೇಬೇಕು. ಎಲ್ಲ ಕಡೆನೂ ಆಗ್ತಾ ಇದ್ದೇವೆ, ಇಲ್ಲೂ ಆಗ್ತಾ ಇದ್ದೇವೆ, ಅದು ಸಹಜ. ಆಮೇಲೆ ನೀವು ಏನು ಹೇಳ್ತೀರಾ ಅಂತಂದರೆ, ನೀವು ನಿಮ್ಮ ಮನೆ ಮುಂದೆ, ಬೇರೆ ಕಡೆ ಬೇಡ, ನಿಮ್ಮ ಊರಿನ ನಿಮ್ಮ ಮನೆ ಮುಂದೆ ಚರಂಡಿ ಕಸ ಎತ್ತಿ ಎಷ್ಟು ದಿನ ಆಗಿದೆ, ಗಬ್ಬು ನಾರ್ತಾ ಇದೆ ಅಂತ ಹೇಳ್ತಾರಲ್ಲ, ಇವತ್ತು ಕೂಡ ಸೊಳ್ಳೆ ನೊಣ ಎಲ್ಲ ಗಬ್ಬು ನಾರ್ತಾ ಇದೆ. ಪಾಪ ನಿಮ್ಮ ಎದುರುಗಡೆ ಮನೆ ಒಳಗಡೆ ಒಂದು ಸಣ್ಣ ಮಕ್ಕಳುಗಳಿದ್ದಾರೆ, ರೋಗ ರುಜಿನಗಳು ಬಂದು ಕೊರಗ್ತಾ ಇದ್ದಾರೆ. ಅರ್ಥ ಆಯ್ತಾ? ಆ ಒಂದು ಚರಂಡಿ ಕಸ ಎತ್ತುವಂಥ ಕೆಲಸ ನೀವು ಯಾವತ್ತೂ ಕೂಡ ಮಾಡಿಲ್ಲ. ಮತ್ತೆ ನಿಮ್ಮೂರಿನಲ್ಲಿ ನಮ್ಮೂರಿನಲ್ಲಿ ಒಂದು ಕುಡಿಯೋ ನೀರಿನ ಶುದ್ಧ ಘಟಕ ಇದೆ, ಅದು ನಾಯಿಗಳ ಕಕ್ಕಾಸಿನ ಗುಂಡಿಯಾಗಿದೆ. ನಾನು ಆ ವಿಡಿಯೋಗಳನ್ನೆಲ್ಲ ಮಾಡಿ ಪಂಚಾಯಿತಿಯವರಿಗೆ ಎಲ್ಲರೂ ಕಳಿಸಿದ್ವಿ. ಅಲ್ಲಿ ಚುನಾಯಿತ ಪಂಚಾಯಿತಿ ಇವರು ಚುನಾಯಿತ ಅಭ್ಯರ್ಥಿಗಳು ಸದಸ್ಯರುಗಳು ಯಾರು ಅಂತಂದರೆ BJP ಬೆಂಬಲಿತ ಸದಸ್ಯರುಗಳೇನೆ. ನಮ್ಮೂರಿನಲ್ಲೇನೆ ಕುಡಿಯೋ ಫಿಲ್ಟರ್ ವಾಟರ್ ಏನಿದೆಯಲ್ಲ, ಅಲ್ಲಿ ಕುಡಿಯೋಕ್ಕೆ ನೀರೇ ಇಲ್ಲ. ರಿಪೇರಿಯಾಗಿ ತಿಂಗಳಾನುಗಟ್ಟಲೆ ಏನೋ ವರ್ಷಗಟ್ಟಲೆ ಆದರೂ ಕೂಡ ಅದನ್ನು ರಿಪೇರಿ ಮಾಡ್ತಿಲ್ಲ. ಸುತ್ತು ಕಸ ಕಡ್ಡಿ ಬೆಳ್ಕೊಂಡು ಗಲೀಜಾಗಿದೆ. ಎಲ್ಲಿ ಸ್ವಾಮಿ, ಎಲ್ಲಿ ಹಂಗಾಗಿದೆ ಹಿಂಗಾಗಿದೆ, ಏನೋ ಹಂಗೆ ಅಮೇರಿಕ ಸಿಂಗಾಪುರೇ ಆಗ್ಬಿಟ್ಟಿದೆ ಅನ್ನೋ ಲೆವೆಲ್ಗೆ ಮಾತಾಡ್ತಿರಲ್ಲ. ನಿಮ್ಮೂರು ನಮ್ಮೂರಿನಲ್ಲೇನೆ ಇಷ್ಟು ಸಮಸ್ಯೆ ಇದೆ. ಆಮೇಲೆ ನೀವು ದೊಡ್ಡ ನಾಯಕರು ಅನ್ನೋ ರೀತಿ ಹೇಳ್ತೀರ ತಮಗೆ ತಾವೇ ಬಿಂಬಿಸ್ಕೊಂಡು. ಸ್ವಾಮಿ, ನಿಮ್ಗೊಂದು ನೇರವಾಗಿ ಹೇಳ್ತೀನಿ, ಇದೇ ನಮ್ಮ ಲಿಂಗನಹಳ್ಳಿ ವೆಂಕಟೇಶಣ್ಣವ್ರು ಇರ್ಬೋದು, ಇದೇ ಈರಣ್ಣವ್ರು ಇರ್ಬೋದು, ನಿಮ್ಮ ಸ್ವಂತ ದುಡ್ಡಲ್ಲಿ ಯಾರಿಗಾದ್ರೂ ಒಂದೇ ಒಂದು ಬಾತ್ರೂಮು ಕಟ್ಸ್ಕೊಟ್ಟಿದ್ದೀರಾ? ಇಲ್ಲ. ಅದು ಏನೋ ನಿಮ್ಗೇನ ಅಥವಾ ಯಾರಿಗಾದ್ರೂ ಅರಮನೆ ಕಟ್ಸ್ಕೊಟ್ಟಿರ್ಬೋದೇನೋ, ನಮ್ಮ ಗಮನಕ್ಕಂತೂ ಗೊತ್ತಿಲ್ಲ. ಸರ್ಕಾರ ಒಂದು ಜಾರಿ ಮಾಡಿದೆ, ಏನಂತೇಳಿ ಸರ್ವೋಚ್ಚ ನ್ಯಾಯಾಲಯ ಕೂಡ ಜಾರಿ ಮಾಡಿದೆ, ಪ್ರತಿ ಗ್ರಾಮಕ್ಕೂ ಕೂಡ ಸ್ಮಶಾನ ಇರಬೇಕು ಅಂತೇಳಿ. ನಮ್ಮೂರಿನಲ್ಲಿ ಚನ್ನಸಂದ್ರ ಗ್ರಾಮಕ್ಕೆ ಹಿಂದೆ ಸರ್ವೆ ನಂಬರ್ 24ರಲ್ಲಿ ಸರ್ಕಾರಿ ಗೋಮಾಳದಲ್ಲಿ ನಮ್ಮ ತಾತ ಮುತ್ತಾತಿರನ್ನೆಲ್ಲ ಅಲ್ಲೇ ಉಣ್ಕೊಂಡು ಬಂದಿರ್ತಾರೆ, ಸ್ಮಶಾನ ಇರ್ತದೆ. ಅಂತ ಸ್ಮಶಾನನ ನೀವು ಕಬಳಿಸಿ ನಿಮ್ಮ ತಾಯಿ ಹೆಸರಿಗೆ ಸ್ಮಶಾನ ಮಾಡಿಕೊಂಡು ಊರಿನ ಪಕ್ಕದಲ್ಲಿರ್ತಕ್ಕಂಥ ಗುಂಡು ತೋಪನ್ನ ನೀವು ಏನಂತ ಮಾಡಿ ಸ್ಮಶಾನ ಅಂತೇಳಿ ಗುರುತಿಸಿದಿರಲ್ಲ, ನೀವು ಮಾಡಿರೋ ಕೆಲಸ ಸರಿನಾ? ನಮ್ಮೂರಿಗೆ ಸ್ಮಶಾನನೇ ಇಲ್ಲ. ಇವಾಗ ಯಾರು ಕೂಡ ಸತ್ರೆ ಬರ್ನಿಂಗ್ ಕೊಡಬೇಕು, ಯಾರಿಗೂ ಪಾಪ ಉಣ್ಕೊಳಕ್ಕೂ ದಲಿತರುಗಳಿಗಂತೂ ಜಾಗನೇ ಇಲ್ಲ ಬಿಡ್ರಿ. ನೀವು ದೊಡ್ಡ ನಾಯಕರ ಥರ ಮಾತಾಡ್ತೀರಾ, ಪ್ರೆಸ್ ಮೀಟ್ಗಳನ್ನ ಮಾಡ್ತೀರಾ. ನೀವು ಸ್ಮಶಾನನ ಕಬಳಿಸಿದ್ರಲ್ಲ, ಯಾರೋ ಊರಿಗೆ ಸ್ಮಶಾನನ ಸರ್ಕಾರಿ ಗೋಮಾಳ ಅಂತ ಬರ್ತಿತ್ತು ಅಂದ್ಬಿಟ್ಟು ನೀವು ನಿಮ್ಮ ತಾಯಿ ಹೆಸರು ಮಾಡ್ಕೊಂಡು ಕಬಳಿಸಿದಿರಲ್ಲ, ಮೊದಲು ಇದಕ್ಕೆ ನೀವು ಆತ್ಮಾವಲೋಕನ ಮಾಡ್ಕೊಂಡ್ರಿ. ಮಂಜಣ್ಣ ಅವ್ರ ಬಗ್ಗೆ ಮಾತಾಡ್ತೀರಾ, ನೀವು ಮೊದಲು ಆತ್ಮಾವಲೋಕನ ಮಾಡ್ಕೊಳ್ಳಿ, ಯಾವ್ದು ಸರಿ ಯಾವ್ದು ತಪ್ಪು ಅಂದ್ಬಿಟ್ಟು. ಆಮೇಲೆ ಇನ್ನೊಂದು ಮಾತು ಹೇಳ್ತೀರಾ, ಅಧ್ಯಯನದ ಕೊರತೆ ಇದೆ ಅಂತ ಹೇಳಿ ಹೇಳ್ತೀರಲ್ಲ, ನೀವು ಮೊದಲು ಕಾನ್ಸ್ಟಿಟ್ಯೂಟ್ ಅಸೆಂಬ್ಲಿ ಡಿಬೇಟ್ನ ಒಂದ್ಸಲ ಓದಿ, ನಿಮಗೆ ಅದು ಪುಸ್ತಕದ ರೂಪದಲ್ಲಿ ಸಿಗುತ್ತೆ. ನಿಮ್ಗೆ ಸ್ವಲ್ಪ ಅಧ್ಯಯನ ಕೊರತೆ ಇದೆ ಅಂತ ಹೇಳಿ ನಮ್ಗೆ ಅನಿಸ್ತಾ ಇದೆ. ಮೊದಲು ನೀವು ಅದನ್ನು ಓದಿ. ಮತ್ತು ನೇರವಾಗಿ ನಿಮ್ಮ ಬಗ್ಗೆ, ನೀವು ಮಾಡಿರ್ತಕ್ಕಂಥ ಗನಂದಾರಿ ಕೆಲಸಗಳ ಬಗ್ಗೆ ಹೇಳ್ತಾ ಹೋದರೆ 4 ದಿನ ಟೈಮ್ ಬೇಕು. ಅಷ್ಟು ಅನ್ಯಾಯ ಅಕ್ರಮಗಳನ್ನ ಮಾಡಿರ್ತೀರಾ. ನೇರವಾಗಿ ಮುಖಾಮುಖಿ ಬನ್ನಿ, ಬೇಕಾದ್ರೆ ನಾವು ಚರ್ಚೆ ಕುಂತ್ಕೊಂಡು ಬೇಕಾದರೆ ಚರ್ಚೆ ಮಾಡೋಣ. ಹೆಚ್ಚು ಬಗ್ಗೆ ಹೆಚ್ಚು ಮಾತಾಡೋದು ವ್ಯರ್ಥ ಅನಿಸ್ತದೆ ನಿಮ್ಗಳ ಬಗ್ಗೆ ಎಲ್ಲ. ಮತ್ತು ಲಿಂಗನಹಳ್ಳಿ ವೆಂಕಟೇಶ್ರವರು ನಮ್ಮ ಕಾಕೋಳು ಲಕ್ಕಪ್ಪಣ್ಣವ್ರನ್ನ ಏನು ಬಹಳ ಆಡಿ ಹೊಗಳಿ ಗುರುಗಳು ಅಂತ ಹೇಳಿ ಹೇಳಿದ್ದಾರೆ. ಸ್ವಾಮಿ, ಕಾಕೋಳು ಲಕ್ಕಪ್ಪಣ್ಣವ್ರಿಗೆ ದ್ರೋಹ ಮಾಡಿದ್ದೆ ನೀವು, ಗುರುಗಳು ಗುರುಗಳು ಅಂತ ಹೇಳಿ ಅವ್ರ ವಿರುದ್ಧನೇ ನಿಮ್ಮ ಮಡದಿಯವ್ರನ್ನ ಚುನಾವಣೆಗೆ ನಿಲ್ಲಿಸಿ ಕಾಕೋಳು ಲಕ್ಕಪ್ಪಣ್ಣನ ಎಷ್ಟು ಅಪಪ್ರಚಾರ ಮಾಡಿ, ಎಷ್ಟು ಅವಹೇಳನ ಮಾಡಿ, ಎಷ್ಟು ಕುತಂತ್ರ ಮಾಡಿ, ಹಣದ ಹೊಳೆಯನ್ನೇ ಹರಿಸಿ ನೀವು ಚುನಾವಣೆಯಲ್ಲಿ ಗೆಲ್ತೀರಾ. ಗೆಲ್ಲೋಕೆ ಮುಂಚೆ ಜನಕ್ಕೆ ಏನು ಮೆಸೇಜ್ ಕೊಟ್ಟಿರ್ತೀರಾ, ಅದೇ ಗೆದ್ದ ಮೇಲೆ ನಿಮ್ಮ ರೀತಿ ಬದಲಾಗ್ತದೆ, ನಿಮ್ಮ ನಡವಳಿಕೆ, ನಿಮ್ಮ ರೀತಿ ನೀವು ಗೆದ್ದ ಮೇಲೆ ನಡ್ಕೊಂಡಿದ್ದ ದಬ್ಬಾಳಿಕೆ ದರ್ಪಕ್ಕೆ ಜನ ಏನು ಮಾಡ್ತಾರೆ ಅಂತಂದರೆ, ಮುಂದಿನ ಚುನಾವಣೆ ಜಿಲ್ಲಾ ಪಂಚಾಯತ್ ಚುನಾವಣೆ ಒಳಗೆ ಬರ್ತದೆ. ಆ ಚುನಾವಣೆ ಒಳಗಡೆ BJP ಬೆಂಬಲ ಅಭ್ಯರ್ಥಿ ದಿಬ್ಬೂರ್ ಅಪ್ಪಯ್ಯಣ್ಣ ಅಂತ ಹೇಳಿ ನಿಂತಾರೆ. ಅವ್ರನ್ನ ಹೀನಾಯವಾಗಿ ಸೋಲಿಸ್ತಾರೆ ಜನ. ಅದು ಅಪ್ಪಯ್ಯಣ್ಣವರ ಪಾತ್ರ ಅಲ್ಲ, ಅದು ನಿಮ್ಮ ಮೇಲಿದ್ದ ವಿರೋಧ ಅಪ್ಪಯ್ಯಣ್ಣವ್ರ ಮೇಲೆ ಹೊಡೆತ ಬೀಳ್ತದೆ. ಮತ್ತೆ ಅವ್ರಿಗೆ ಆಹ್ವಾನ ಮಾಡ್ತೀರಾ, ಯಾರಿಗೆ? ನಮ್ಮ ಕೋಗಿಲಿ ವೆಂಕಟೇಶಣ್ಣವ್ರಿಗೆ ಆಹ್ವಾನ ಮಾಡ್ತೀರಾ. ಏನಂತಂದರೆ, ನೀವು ಜಿಲ್ಲಾ ಪಂಚಾಯಿತಿ ಅಥವಾ ತಾಲೂಕ್ ಪಂಚಾಯಿತಿಗೆ ಚುನಾವಣೆ ಸ್ಪರ್ಧಿಸಿ ನೀವು ಗೆಲ್ರಿ ನೋಡೋಣ ಅಂತೇಳಿ. ನೀವು ಅವತ್ತು ನಮ್ಮ ಲಕ್ಕಪ್ಪಣ್ಣವ್ರ ಮೇಲೆ ಕುತಂತ್ರ ಷಡ್ಯಂತ್ರ ಮಾಡಿ ಆರೋಪಗಳನ್ನು ಮಾಡಿ ಗೆದ್ದಿದ್ದು, ಹಣದ ಹೊಳೆಗಳನ್ನು ಹರಿಸಿ ಗೆದ್ದಿರ್ಬೋದು. ಆದರೆ ಇವತ್ತು ನೀವು ಯಾರು ನೀವಾಗ್ಬೋದು, ಈರಣ್ಣವ್ರು ಆಗ್ಬೋದು, ಒಂದು ಗ್ರಾಮ ಪಂಚಾಯತಿ ಚುನಾವಣೆ ನಿಂತು ಗೆಲ್ರಿ ನೋಡೋಣ. ನಾವು ನಿಮಗೆ ನೇರವಾದ ಒಂದು ಸವಾಲನ್ನು ಹಾಕ್ತಾ ಇದ್ದೀನಿ. ಒಂದು ಗ್ರಾಮ ಪಂಚಾಯತಿ ಚುನಾವಣೆಗಳಲ್ಲಿ ನೀವು ನಿಂತು ಗೆದ್ದು ತೋರಿಸ್ರಿ, ಅವಾಗ ನೀವು ನಿಜವಾಗ್ಲೂ ನಾಯಕರು ಅಂತ ಹೇಳಿ ನಾನು ಒಪ್ಕೊಂತೀನಿ.
ಮತ್ತು ಇನ್ನೂ ಹಲವಾರು ವಿಚಾರಗಳು ಕೆಲವರು ಬೇರೆ ಬೇರೆಯವರೆಲ್ಲ ಮಾತಾಡಿದ್ದಾರೆ. ಅವರೆಲ್ಲ ಮಾತಾಡಿದ್ರೆ ಅವ್ರ ಪಕ್ಷದಲ್ಲಿ ಉಳಿಯೋಕ್ಕೆ ಸಾಧ್ಯ. ಅವ್ರ ಪಕ್ಷದಲ್ಲಿ ಇನ್ನೊಂದೇನಪ್ಪ ವಿಚಾರ ಅಂತಂದರೆ, ಯಾರು ಎಲ್ಲಿದ್ದಾರೆ ಏನು ಅನ್ನೋದೇ ಗುರುತಿಸೋಕ್ಕೇ ಗೊತ್ತಿರಲಿಲ್ಲ. ನಾವು ಒಂದೇನು ಪ್ರೆಸ್ ಮೀಟ್ ಮಾಡಿದ ಮೇಲೆ ಅವ್ರಿಗೆಲ್ಲ ಮಾತಾಡೋಕ್ಕೊಂದು ಅವಕಾಶ ಸಿಕ್ಕಿದೆ. ಅದೇ ಮಂಜಣ್ಣ ಅವ್ರ ಹೆಸರು ಹೇಳ್ಕೊಂಡು ಅವ್ರ ಹೆಸರನ್ನ ಹೇಳ್ಬಿಟ್ಟು ಅವರೇನೋ ಬೆಳೀತಾರೆ ಏನಂದರೆ ಅದಕ್ಕೂ ಕೂಡ ಸಂತೋಷ. ಆಮೇಲೆ ಮಂಜಣ್ಣ ಅವ್ರಿಗೆ ಕ್ಷಮೆ ಯಾಚನೆ ಮಾಡೋಕ್ಕೆ ಬಯಸ್ತೀನಿ. ಯಾಕಂತಂದರೆ ನಾನು ಅಣ್ಣ ಹಿಂಗೆ ಪ್ರೆಸ್ ಮೀಟು ಮಾಡ್ಬೇಕಾಗ್ತದೆ ಅಂತ ಹೇಳಿದಾಗ ಅವರು ದಯವಿಟ್ಟು ಬೇಡ anumantharaju, ಕೆಸರು ಎರಚ್ಕೊಂಡೇ ಇರೋಕ್ಕಾಗಲ್ಲ, ರಾಜಕಾರಣ ಅಂದರೆ ಬೇರೆ. ನಾವು ಈ ಬೀಸೋ ಗಾಳಿ, ಹರಿಯೋ ನೀರು, ಈ ಬೆಳಕು ಜಗತ್ತಿನಲ್ಲಿ ಎಲ್ಲರಿಗೂ ಹೆಂಗೆ ಸಮಾನವಾಗಿ ಕೊಡ್ತದೋ ಹಂಗೆ ಮಾಡಬೇಕು. ನಾನು ಒಬ್ಬ ರಾಜಕಾರಣಕ್ಕಿಂತ ವೈಯಕ್ತಿಕವಾಗಿ ವ್ಯಕ್ತಿಗತವಾಗಿ ನಾನು ನನ್ನದೇ ಆದಂಥ ಒಂದು ಸಾಧನೆ ಮಾಡಿರೋ ವ್ಯಕ್ತಿ. ಯಾರೋ ನನ್ನ ಮೇಲೆ ಸುಳ್ಳು ಆರೋಪಗಳು ಅದು ಇದು ಮಾತಾಡ್ತಾರೆ ಅಂತ ಅದಕ್ಕೆಲ್ಲ ಏನೋ ತಲೆ ಕೆಡಿಸ್ಕೊಳ್ಳೋದು, ಧೃತಿಗೆಡೋದು ಬೇಡ. ಸಾಮಾನ್ಯ ಜನಕ್ಕೆ ಎಲ್ಲರಿಗೂ ಗೊತ್ತಿದೆ ಯಾವ ಸತ್ಯ ಯಾವ ಸುಳ್ಳು ಅಂತ ಹೇಳ್ಬಿಟ್ಟು. ಯಾರೋ ಕೆಲವರು ಅವ್ರ ವೈಯಕ್ತಿಕ ಆಸೆ ಆಕಾಂಕ್ಷೆಗಳಿಗೋ ಅಥವಾ ಇನ್ನೇನೋ ಸಮಾಜ ದೊಡ್ಡ ಉದ್ಧಾರ ಮಾಡೋದಕ್ಕೋ ಹೋಗಿರ್ತಾರೆ. ಅವರು ಹೋಗಿ ಏನೋ ಅವ್ರ ಕೆಲಸಗಳನ್ನ ಮಾಡ್ಕೊಳ್ಳೋದಿದ್ರೆ ಮಾಡ್ಕೊಳ್ಳಿ, ಅವ್ರ ಬಗ್ಗೆ ನಾವು ಮಾತಾಡೋದು ವ್ಯರ್ಥ. ನಾವು ಸರಿಯಾದ ರೀತಿಯಲ್ಲಿ ಹೋಗೋಣ. ಯಾವುದೇ ಕಾರಣಕ್ಕೂ ಜನ, ಸಾಮಾನ್ಯ ಜನ ಏನಿದ್ದಾರೆ ಅವರು ಸ್ವಾಭಿಮಾನಿಗಳು, ಅವರು ಮಾರಾಟದ ವಸ್ತುಗಳಲ್ಲ, ಅವರು ನಮ್ಮ ಜೊತೆ ನಿಲ್ತಾರೆ. ಸ್ವಾಭಿಮಾನನ ಬಿಟ್ಟು ಯಾವುದೇ ಕಾರಣಕ್ಕೂ ಹೋಗಲ್ಲ. ಆಮೇಲೆ ಎಷ್ಟೋ ಜನರಿಗೆ ನನ್ನನ್ನು ಸೇರಿ ಸೂರಿಲ್ದವ್ರಿಗೆ ಸೂರು ಕಲ್ಪಿಸ್ಕೊಟ್ಟವ್ರೆ ಮಂಜಣ್ಣವರು. ಮತ್ತು ಬರೀ ದಲಿತರು ಮಾತ್ರ ಅಲ್ಲ, ಎಲ್ಲ ವರ್ಗದ ಬಡ ಕುಟುಂಬದ ಚೆನ್ನಾಗಿ ಓದುವಂಥ ವಿದ್ಯಾರ್ಥಿಗಳಿಗೆ ಅವರು ಪ್ರೋತ್ಸಾಹ ಮಾಡಿ ಸಹಕಾರ ಮಾಡಿ IAS, KAS, IPSಗಳಾಗವ್ರೆ, ಇಡೀ ರಾಜ್ಯದಾದ್ಯಂತ ಕೆಲಸ ಮಾಡ್ತಾವ್ರೆ. ಇದು 100ಕ್ಕೆ 100 ಸತ್ಯ. ಯಾರೋ ಮಾತಾಡೋ ಲೆಕ್ಕಕ್ಕಿಲ್ದವರೆಲ್ಲ ಮಾತಾಡ್ತಾರೆ, ಅವ್ರ ಬಗ್ಗೆ ತಲೆ ಕೆಡಿಸ್ಕೊಳ್ಳೋದು ಬೇಡ. ನಮ್ಮ ಪಕ್ಷ ಸಂಘಟನೆ ಇನ್ನೂ ಬಲಿಷ್ಠವಾಗಿ ನಡ್ಕೊಂಡು ಹೋಗ್ತದೆ. anumantharaju ಅಂತೇಳಿ ಸಾಮಾಜಿಕ ಮಾಧ್ಯಮದ ಅಧ್ಯಕ್ಷ, ಚನ್ನಸಂದ್ರ.